ದೀಪಾವಳಿ ಹಬ್ಬದ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ದೀಪಾವಳಿ ಅಂತ ಅಂದರೆ ನಮ್ಮೆಲ್ಲರಿಗೂ ಒಂಥರ ಸಂಭ್ರಮ. ಅಮಾವಾಸ್ಯೆ ಕತ್ತಲೆ ಮತ್ತು ಅದರ ಹಿಂದಿನ ದಿವಸ ಹಬ್ಬ, ಅಮಾವಾಸ್ಯೆ ಆದಮೇಲೆ ಹಬ್ಬ, ಈ ಮೂರು ದಿನಗಳ ಆಚರಿಸುವಂಥ ನಾಡಿನ ಪ್ರಮುಖ ಹಬ್ಬಗಳಲ್ಲಿ ಈ ದೀಪಾವಳಿ ಹಬ್ಬ ವಿಶೇಷ. ಒಂದು ವಿಶೇಷ ಏನಂತಂದರೆ, ಅಜ್ಞಾನದಿಂದ ಬೆಳಕಿನ ಕಡೆ ಬರುವಂಥ ಒಂದು ವಿಶೇಷ. ದೀಪವನ್ನು ಹಚ್ಚೋದು ಏನು ಅಂತಂದರೆ, ನಮ್ಮ ಅಜ್ಞಾನವನ್ನು ತೊಲಗಿಸಿ ಸುಜ್ಞಾನದ ಬೆಳಕನ್ನು ಭಗವಂತ ನೀಡ್ತಾನೆ ಅನ್ನೋದಕ್ಕೋಸ್ಕರ, ಭಗವಂತನ ಪ್ರಾರ್ಥನೆ ಮಾಡೋಕ್ಕೋಸ್ಕರ ದೀಪವನ್ನು ಹಚ್ಚಿಡುವಂಥ ಒಂದು ಸಂಸ್ಕೃತಿ. ಹಾಗೆ ಸಗಣಿಯನ್ನೆಲ್ಲ ಹಾಕಿ ಸಗಣಿ ಹುಂಡೆಯನ್ನು ಮಾಡಿ ಅದ್ರ ಮೇಲೆ ದೀಪ ಇಡೋದು ಯಾಕೆ ಅಂತಂದರೆ, ಇಲ್ಲಿವರೆಗೂ ಈ ಮನೆಯೊಳಗೆ ಯಾವ ಕೆಟ್ಟ ಗ್ರಹಗಳು ಸಹ, ಯಾವ ಕೆಟ್ಟ ದೃಷ್ಟಿನೂ ಸಹ ಒಳಗೆ ಬರದೇ ಇರಲಿ ಅನ್ನೋದಕ್ಕೋಸ್ಕರ ಈ ದೀಪಾವಳಿ ಬೆಳಕಿಟ್ಟು ನೋಡು ನಾನು ಭಗವಂತನ ಕಡೆ ಇದ್ದೀನಿ ಅಂತ ತೋರಿಸ್ಲಿಕ್ಕೋಸ್ಕರ ಆ ಸಗಣಿ ಮೇಲೆ ದೀಪವನ್ನು ಇಟ್ಟು ಆಚರಿಸುವಂಥ ಒಂದು ವಿಶೇಷ. ಹಾಗೆ ಶ್ರೀರಾಮ ತನ್ನ ವನವಾಸ ಎಲ್ಲ ಮುಗಿಸಿ ಪಟ್ಟಾಭಿಷೇಕ ಆದಂಥ ವಿಶೇಷವಾದಂಥ ದಿನ ದೀಪಾವಳಿ. ಹಾಗೆ ನರಕಾಸುರನನ್ನು ಸಂಹರಿಸಿದಂಥ ಮತ್ತು ಸಂಹರಿಸಿ ಶಾಂತಿ ಮತ್ತು ಜಯವನ್ನು ಪ್ರಾಪ್ತಿಸಿದಂಥ ವಿಶೇಷವಾದಂಥ ದಿನ. ಎಲ್ಲರೂ ಪ್ರಾರ್ಥನೆ ಮಾಡಬೇಕಾಗಿರೋದು ಏನಂತಂದರೆ, ಲಕ್ಷ್ಮಿಯನ್ನು ಕಡೆಯಲ್ಲಿ ಎಲ್ಲ ಆದಮೇಲೆ ಪೂಜೆ ಮಾಡ್ತಾರೆ ಭಾಳಷ್ಟು ಜನ. ಯಾಕೆ ಅಂತಂದರೆ, ಜಯ ಪ್ರಾಪ್ತಿ ಆದಮೇಲೆ ಲಕ್ಷ್ಮಿನೂ ಪ್ರಾಪ್ತಿ ಆಗ್ತದೆ, ಆರೋಗ್ಯನೂ ಪ್ರಾಪ್ತಿ ಆಗ್ತದೆ, ಶಾಂತಿನೂ ಪ್ರಾಪ್ತಿ ಆಗ್ತದೆ, ಸಮಾಧಾನ ಪ್ರಾಪ್ತಿ ಆಗ್ತದೆ. ಮತ್ತು ಈ ಹಬ್ಬದಲ್ಲಿ ಸೌಹಾರ್ದತೆ, ಒಬ್ಬರಿಗೊಬ್ಬರು ದ್ವೇಷ ಹಸುವೆ ಇಲ್ಲದೆ ಸೌಹಾರ್ದತೆಯಿಂದ ಆಚರಿಸುವಂಥ ದೀಪಾವಳಿ ಹಬ್ಬವನ್ನು ನಾಡಿನ ಸಮಸ್ತ ಜನರು ಆಚರಿಸಬೇಕಾಗಿದೆ. ಯಾಕೆ ಅಂತಂದರೆ, ಇದಕ್ಕೆ ಪಟಾಕಿಯನ್ನು ಸಿಡಿಸ್ತೀವಿ ನಾವು. ಯಾವ ಪಟಾಕಿಯನ್ನು ಸಿಡಿಸ್ತೀವಿ ಅಂತಂದರೆ, ನಮ್ಮೊಳಗಿರುವಂಥ ಕಲ್ಮಶವನ್ನೆಲ್ಲ ಸಿಡಿಸೋ ಮುಖಾಂತರ ಹೊರಗೆ ಹಾಕಿ ಪರಿಶುದ್ಧತೆಯನ್ನು ಸೂಚಿಸುವಂಥದ್ದೇ ನಿಜವಾದ ದೀಪಾವಳಿ ಹಬ್ಬ. ಹಾಗೆ ನಾವು ಪರಿಶುದ್ಧರ ಆಗಲಿಲ್ಲ ಅಂತಂದರೆ ದೀಪಾವಳಿ ಹಬ್ಬ ಮಾಡಿ ವಿಶೇಷ ತಿಂಡಿ ತಿನಿಸುಗಳನ್ನು ಮಾಡಿದ್ರೂ ಸಹ ಅದು ಏನು ವಿಶೇಷ ಅನಿಸೋದಿಲ್ಲ. ಯಾಕೆ ಅಂದರೆ ಪ್ರತಿಯೊಂದು ನಮ್ಮ ಪೂರ್ವಿಕರು, ನಮ್ಮ ಸನಾತನ ಧರ್ಮಗಳು ಆಚರಿಸ್ಕೊಂಡು ಬರ್ತಿರೋದು ಏನಂತಂದರೆ, ಅದರಲ್ಲಿ ಏನೋ ಒಂದು ಸತ್ಯ ಇದೆ ಅಂತ ಅರ್ಥ. ಯಾಕೆ ಈ ಸತ್ಯ ಇದೆ ಅನ್ನೋದಕ್ಕೆ ಆಚರಿಸ್ಕೊಂಡು ಬರ್ತಾನೆ ಇದೀವಿ ನಾವೆಲ್ಲನೂ. ಯಾಕೆ ಅಂತಂದರೆ ನಮ್ಮ ಪೂರ್ವಿಕರು ಯಾರು ಆಚರಿಸಬೇಕಾದ್ರೆ ಅವರು ಅಜ್ಞಾನವನ್ನು ತೊಲಗಿಸಿ ಸುಜ್ಞಾನದ ಬಿತ್ತನೆಯನ್ನು ಬಿತ್ತುವಂಥ ಒಂದು ಸಂಸ್ಕೃತಿಯನ್ನು ಕೊಟ್ಟೋಗಿದ್ದಾರೆ. ನಾವು ನೀವೆಲ್ಲ ದೀಪಾವಳಿಯನ್ನು ಆಚರಿಸೋಣ, ಸಂಭ್ರಮಿಸೋಣ. ಇವತ್ತು ರೈಟ್ ನ್ಯೂಸ್ ಅವರು ಇವತ್ತು ನಿಮ್ಮ ನಾಡಿನ ಸಮಸ್ತ ಜನರಿಗೂ ನನ್ನ ಮುಖಾಂತರ ಶುಭಾಶಯವನ್ನು ಹೇಳಲಿಕ್ಕೆ, ತಿಳಿಸ್ಲಿಕ್ಕೆ ಬಂದಿದ್ದಾರೆ. ಆ ಆ ಚಾನಲ್ಗೂ ಸಹ ಶುಭ ಆಗಲಿ ಮತ್ತು ಆ ಚಾನಲ್ ವೀಕ್ಷಕರಿಗೂ ಸಹ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಿವಂಬುಯ.
ಇದು ರೈಟ್ ನ್ಯೂಸ್.